ಯಾಕಾಗುತ್ತೆ ಹಿಂಗೆ? ದೃಢತೆ ಯಾಕಿರೋದಿಲ್ಲ? ಅದಕ್ಕೂ ದೃಢತೆ ಇರುವಂತಹ ಧಾರ್ಮಿಕ ಜೀವ ಹೇಗಿರ್ತಾನೆ, ಪುರುಷಾರ್ಥ ಮಾಡೋ ಜೀವ ಹೇಗಿರ್ತಾನೆ? ಪುರುಷಾರ್ಥ ಸಿದ್ಧ್ಯುಪಾಯ ಗ್ರಂಥ ಇದೆ ಒಂದು, ಅಮೃತಚಂದ್ರ ಸ್ವಾಮಿದು. ಪ್ರಾರಂಭದಲ್ಲಿ ಅಲ್ಲಿ ಪುರುಷಾರ್ಥದ ಪರಿಭಾಷೆ ಹೇಳ್ತಾರೆ. ಏನು ಪುರುಷಾರ್ಥ ಅಂದ್ರೆ ಏನು ಹೇಳ್ತಾರೆ? ಅಸ್ತಿ ಪುರುಷಶ್ಚಿದಾತ್ಮ. ಹ್ಮ್ ಪುರುಷ ಮಾನೆ ಕ್ಯಾ? ಅಸ್ತಿ ಪುರುಷ ಚಿತ್ ಆತ್ಮ. ಚೈತನ್ಯ ಆತ್ಮನಿಗೆ ಪುರುಷ ಅಂತ ಕರೀತಾರೆ. ಪುರುಷ ಅಂದ್ರೆ ಲಿಂಗ ಅಲ್ಲ ಇಲ್ಲಿ. ಅಧ್ಯಾತ್ಮದಲ್ಲಿ ಯಾವಾಗ ಪುರುಷ ಶಬ್ದ ಬರುತ್ತೆ, ಈ ಅಧ್ಯಾತ್ಮದ ಪುರುಷ ಅಥವಾ ಪೌರುಷ ಶಬ್ದ ಆತ್ಮನಿಗೆ ಸೂಚಕ ಇದೆ, ಇದು ಲಿಂಗದ ಸೂಚಕ ಅಲ್ಲ. तो दिमाग से बिल्कुल निकाल दो, पुरुष पुरुषार्थ करते हैं, नहीं नहीं, ಪುರುಷ ಪುರುಷಾರ್ಥ ಅಲ್ಲ. ಪುರುಷ ಅಂದ್ರೆ ಚೈತನ್ಯ ಆತ್ಮ. ತೋ ಚೈತನ್ಯ ಆತ್ಮನಿಗಾಗಿ ಯಾವ ಕರ್ಮ, ಯಾವ ಕೆಲಸ ನಡೆಯುತ್ತೆ ಅದಕ್ಕೆ ಪುರುಷಾರ್ಥ ಅಂತ ಕರೀತಾರೆ. ಅರ್ಥ ಮಾನೆ ಹೋತಾ ಹೈ ಪ್ರಯೋಜನ, ಅರ್ಥ ಅಂದ್ರೆ ಉದ್ದೇಶ. ಹ್ಮ್ ತೋ ಪುರುಷ ಅರ್ಥ, ಪುರುಷನಿಗೋಸ್ಕರ ಯಾವ ಕೆಲಸ ನಡೆಯುತ್ತೆ ಅದು ಪುರುಷಾರ್ಥ. ಪುರುಷ ಯಾರು? ಚೈತನ್ಯ ಸ್ವರೂಪಿ ಆತ್ಮ. ತೋ ಆ ಚೈತನ್ಯ ಚಿದಾತ್ಮನಿಗೋಸ್ಕರ ಯಾವ ಕೆಲಸ ನಡೆಯುತ್ತೆ ಅದು ಪುರುಷಾರ್ಥ ಇದೆ. और जो काम शरीर के लिए हो, संसार के लिए हो, कुटुंब के लिए हो, हम्म ये क्या है? ಇದೆಲ್ಲ ಅಸತ್ ಪುರುಷಾರ್ಥ ಇದೆ. ಇದ್ಯಾವುದು ಪುರುಷಾರ್ಥ ಇಲ್ಲ, ಪುರುಷಾರ್ಥದ ಆಭಾಸ ಆಗ್ತಾ ಇದೆ. ತೋ ಇಲ್ಲಿ ಹೇಳ್ತಿದ್ದಾರೆ, ಧಾರ್ಮಿಕ ವ್ಯಕ್ತಿ ಯಾರು ಪುರುಷಾರ್ಥ ಮಾಡ್ತಾನೆ ಅವನು ಹೇಗಿರ್ತಾನೆ? ನಾವು ಪುರುಷಾರ್ಥವನ್ನು ಅಪಾರ್ಥ ಮಾಡ್ಕೊಂಡ್ಬಿಟ್ಟಿದೀವಿ, ಏನೇನೋ ಕೆಲಸ ಮಾಡ್ಕೊಂಡು ಪುರುಷಾರ್ಥ ಅಂತ ಕರಿತಾ ಇದೀವಿ. ಒಬ್ಬ ಗಾಣದಲ್ಲಿ ಮಣ್ಣು ಹಾಕಿ ತಿರುಗಿಸ್ತಾ ಇದ್ದಾನೆ, ಬೆಳಿಗ್ಗೆಯಿಂದ ಗಾಣದಲ್ಲಿ ಮಣ್ಣು ಹಾಕಿದ್ದಾನೆ, ಬೋಲ ಯಾವಾಗ ಎಣ್ಣೆ ಬರುತ್ತೆ? ತಾನೇ ಹೇಳ್ತಿದ್ದಾನೆ, ಸಾಕಾಗೋಯ್ತು ನನಗೆ, ಬೆಳಿಗ್ಗೆಯಿಂದ ಕಷ್ಟಪಡ್ತಾ ಇದ್ದೀನಿ. बोले इस पुरुषार्थ की कोई कीमत है? ऐसा पुरुषार्थ करके कुछ हासिल नहीं होने वाला. ಅರ್ಥ ಆಗ್ತದೆ? ನಾವು ಇಂಥದ್ದೇ ಪುರುಷಾರ್ಥ ಮಾಡ್ತೀವಿ, ಆಮೇಲೆ ಏನ್ ಹೇಳ್ತೀವಿ ಕಿ ಪುರುಷಾರ್ಥ ಅಂತೂ ತುಂಬಾ ಮಾಡಿದೆ, ನನ್ ಕೈಲಾಗ್ತಾ ಇಲ್ಲ. आचार्य कहते तुमने पुरुषार्थ किया कब?
ಇಲ್ಲಿವರೆಗೆ ನೀನು ಪುರುಷಾರ್ಥನೇ ಮಾಡಿಲ್ಲ, ಪುರುಷಾರ್ಥ ಮಾಡೇ ಇಲ್ಲ. ನಮಗನಿಸ್ತಾ ಇದೆ ನಾ ತುಂಬಾ ಪುರುಷಾರ್ಥ ಮಾಡಿದ್ದೀನಿ. ಅದೇಂಗ್ ಹೇಳ್ತೀರಿ? ತೋ ಲಕ್ಷಣ ಹೇಳಿದ್ರು. ಏನ್ ಹೇಳಿದ್ರು ಮೂವತ್ತೊಂದನೇ ಶ್ಲೋಕದಲ್ಲಿ? ಮೋಹಂ ವಿಹಾಯ, ಆಮೇಲೆ ಎರಡನೇದು ವಿತ್ತಸ್ಪೃಹ, ವ್ಯಾವೃತ್ತ ವಿತ್ತಸ್ಪೃಹ. ಇದು ಎರಡು ಲಕ್ಷಣ ಹೇಳಿದ್ರಲ್ಲ, ಇದು ಎರಡು ಲಕ್ಷಣ ಪುರುಷಾರ್ಥದಿದೆ. ಕಿ ಯಾವ ಕೆಲಸ ಮಾಡ್ತಿದೀವಿ ಅದರಲ್ಲಿ ಮೋಹ ಇರಬಾರ್ದು, ತೋ ಪುರುಷಾರ್ಥ ಹೇ. ಮತ್ತೆ ಯಾವ ಕೆಲಸ ಮಾಡ್ತಿದೀವಿ ಅದರಲ್ಲಿ ಪರಿಗ್ರಹದ ಆಸೆ ಇರಬಾರ್ದು, ಹಾಗಾದ್ರೆ ಅದು ಪುರುಷಾರ್ಥ ಇದೆ. ಪರಿಗ್ರಹದ ಆಸೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರೆ ಅದು ಪುರುಷಾರ್ಥ ಇಲ್ಲ. ಮೋಹ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರೆ ಬೋಲ ಅದು ಪುರುಷಾರ್ಥ ಇಲ್ಲ. ಇದು ಪ್ರಾಣಿಗಳು ಮಾಡುತ್ತೆ, ಪ್ರಪಂಚದ ಪ್ರತಿಯೊಂದು ಜೀವ ಇಂಥ ಕೆಲಸ ಮಾಡುತ್ತೆ. ಬೋಲು, कौन सा प्राणी नहीं करता ऐसा पुरुषार्थ? कौन सा प्राणी, कौन सी पक्षी अपना घोंसला नहीं बनाती? ಎಲ್ಲ ಪಕ್ಷಿಗಳು ಗೂಡು ಕಟ್ತಾವ್ ತಾನೆ. ಕೆಲವು ಕಟ್ಲಿಲ್ಲ ಅಂದ್ರೆ ಇನ್ನೊಂದನ್ನ ಓಡಿಸ್ಬಿಟ್ಟು ಕೂತ್ಕೊಂಡ್ಬಿಡ್ತವೆ. ಹ್ಮ್ ಮನುಷ್ಯನ ಇದೇ ತಾನೇ ಮಾಡ್ತಾನೆ, ಅವನೇ ಕಟ್ಟುತ್ತಾನೆ. ಮತ್ ಕೆಲವರು ಕಟ್ಟಕ್ಕಾಗ್ಲಿಲ್ಲ ಅಂದ್ರೆ ಓಡಿಸ್ಬಿಡ್ತಾರೆ ಕೆಲವ್ರನ್ನ. ಇದು ಕರುತ್ತೆ. ಸಂತಾನೋತ್ಪತ್ತಿ ಯಾವ ಪ್ರಾಣಿಗಳು ಮಾಡೋದಿಲ್ಲ, ಮಕ್ಕಳನ್ನ ಜೋಪಾನ ಯಾವ ಪ್ರಾಣಿ ಮಾಡೋದಿಲ್ಲ. ಬೋಲೋ, तो ये पुरुषार्थ हुआ. ಇದೆಲ್ಲ ಜಂಗಲ್ ಕೆ ಕಾಮೇ ಸಬ್. ಹ್ಮ್ ಮೋಹ ಯಾವ ಪ್ರಾಣಿಗಿರೋದಿಲ್ಲ. ಕಿಸ್ ಪ್ರಾಣಿಗೂ ಮೋಹ नहीं होता अपने ಸಂತಾನ ಪರ್, ಎಲ್ಲದಕ್ಕೂ ಇರುತ್ತೆ. ಇದರಲ್ಲಿ ಪುರುಷಾರ್ಥ ಏನಿದೆ? ये सब ಜಂಗಲ್ ಕೆ ಕಾಮೇ, ಅನಾದಿ ಕಾಲದಿಂದ ನಡೀತಾ ಇದೆ ಇದೆಲ್ಲ ಕೆಲಸಗಳು. ಇದು ಪುರುಷಾರ್ಥ ಆಗ್ಲಿಲ್ಲ. ಇದಂತೂ ಯಾವ ರೀತಿ ಕರ್ಮದ ಉದಯ ಬಂದಿದೆ, ಇದಕ್ಕಂದ್ರೆ ಭಾವಾವೇಶ್, ಎಮೋಷನಲ್. ಆಧ್ಯಾತ್ಮಿಕ ವ್ಯಕ್ತಿ ಎಮೋಷನಲ್ नहीं होता. ಭಾವಾತಿರೇಕ देखो ವಿಚಾರ ವಿಭಿನ್ನ ಇದೆ. ನಾವು ಭಾವಾತಿರೇಕವನ್ನೇ ಭಕ್ತಿ ಅಂತ ಅನ್ಕೊಂಡ್ಬಿಟ್ಟಿದ್ದೇವೆ. ಐಸಾ नहीं. ವಿಚಾರ ಮಾಡ್ಲಿಕ್ಕಂತೂ ಸ್ವಲ್ಪ ಸಮಯ ಬೇಕಾಗುತ್ತೆ. ಹಾ, ನಾನು ವಿಚಾರ ಮಾಡಿ ಡಿಸೈಡ್ ಮಾಡ್ತೀನಿ, ಅದ್ರಲ್ಲಿ ಸ್ವಲ್ಪ ಆಯ್ಕೆ ಆದ್ರೂ ಇದೆ. ಭಾವನೆಗಳಲ್ಲಿ ಒಳ್ಳೆ ನನಗೆ ಹಿಂಗ್ ಭಾವನೆ ಬಂದ್ಬಿಡ್ತು, ಒಳ್ಳೆ ಇವನೇನ್ ಹೇಳ್ತಾನೆ ಬಂದ್ಬಿಡ್ತು ಅಂದ್ರೆ ಭಾವನೆಗಳ ಮೇಲೆ ಇವನ ಅಧಿಕಾರನೇ ಇಲ್ಲ.
ಅದಕ್ಕೆ ಇಲ್ಲಿ ಧಾರ್ಮಿಕ ಪುರುಷಾರ್ಥಿ ಜೀವದ ಲಕ್ಷಣ ಹೇಳುತ್ತಿದ್ದಾರೆ. ಮೊದಲೇ ಲಕ್ಷಣ ಏನು? ಉದಾಹರಣೆ ಕೊಡ್ತಾರೆ ಕಿ ಭರ್ತಾರಹ ಕುಲ ಪರ್ವತ ಇವ, ಮನೆ ಕಿ ಪೃಥ್ವಿಯ ಮೇಲೆ ಬೆಟ್ಟ ಗುಡ್ಡಗಳಂತೆ ಪುರುಷಾರ್ಥಿ ಜೀವ ಸಂಸಾರದ ಅಧಿಪತಿಯಾಗಿರ್ತಾನೆ. ಬೋಲೋ, ಬೆಟ್ಟ ಗುಡ್ಡಗಳಿಗೆ ಭೂಮಿಯಿಂದ ಏನಾಗಬೇಕಿದೆ? ಹ್ಮ್ ಏನೂ ಆಗ್ಬೇಕಾಗಿಲ್ಲ. ಆದ್ರೆ ಬಿಸಿಲು ಬಿದ್ರೆ ಎಲ್ಲಕ್ಕಿಂತ ಮುಂಚೆ ಯಾರ ಮೇಲೆ ಬೀಳುತ್ತೆ? ಬೆಟ್ಟದ ಮೇಲೆ ಬೀಳುತ್ತೆ. ಎಲ್ಲಾ ರೀತಿಯಾದ ಬಿಸಿಲು, ಮಳೆ, ಚಳಿಯನ್ನ ಸಹನೆ ಮಾಡಿ ಪ್ರಪಂಚಕ್ಕೆ ಅನೇಕ ಪ್ರಕಾರದ ಗಿಡ ಮರ, ಗಿಡಮೂಲಿಕೆ ಪತಾನೆ ಏನೇನೋ ಕೊಡುತ್ತೆ ಬೆಟ್ಟ. ಆದ್ರೆ ಭೂಮಿಯಿಂದ ಅದಕ್ಕೆ ಯಾವ ಆಸೆನೂ ಇಲ್ಲ, ಭೂಮಿ ಮೇಲೆ ನಿಂತ್ಕೊಂಡಿದೆ. ಹಾಗೆ ಹೇಳ್ತಾರೆ, ಪುರುಷಾರ್ಥಿ ಜೀವಕ್ಕೆ ಪ್ರಪಂಚದಿಂದ, ಭೌತಿಕ ಪ್ರಪಂಚದೊಳಗಡೆಯಿಂದ ಪಡ್ಕೊಳ್ಳುವಂಥದ್ದೇನು ಉಳಿದಿಲ್ಲ. अभी इस भौतिक प्रपंच से कुछ मिलने वाला हो, कुछ लेने की इच्छा हो, वो ಪುರುಷಾರ್ಥ नहीं हुआ. ಇನ್ನು ಏನೋ ಬೇಕಾಗಿದೆ ಇದೇ ಪ್ರಪಂಚದಿಂದ. ಈ ಪ್ರಪಂಚದಿಂದ ಅಥವಾ ಮುಂದಿನ ಗತಿಯಿಂದ ಏನಾದ್ರೂ ನಿನ್ಗೆ ಬೇಕಾಗಿದ್ರೆ ನೀನೇನ್ ತಿಳಿ, ಇದು ಪುರುಷಾರ್ಥ ಅಲ್ಲ, ಈ ಪುರುಷಾರ್ಥನೇ. ಪುರುಷಾರ್ಥಿ ಜೀವ ಹಿಂಗಿರೋದಿಲ್ಲ, ಅವನು ಬೆಟ್ಟದಂತೆ ಇರ್ತಾನೆ, ಬಿಲ್ಕುಲ್ ಅಚಲ್ ಸ್ಥಿರ, ಕಿಸಿ ಸೆ ಕುಚ್ ಲೇನಾ ದೇನಾ ನಹೀ. ಪುರುಷಾರ್ಥಿ ಜೀವ ಅಂತೂ ಹಿಂಗಿರ್ತಾನೆ. ಎರಡನೇ ಉದಾಹರಣೆ ಏನ್ ಕೊಟ್ರು ಹೇಳ್ತಾರೆ, ರತ್ನಾನಾಂ ನಿಧಯ ಪಯೋಧಯ ಇವ. ಪಯೋಧಿ ಸಮುದ್ರ, ಈ ಸಮುದ್ರ ಹೆಂಗಿದೆ? ರತ್ನಾನಾಂ ನಿಧಯ, ರತ್ನಗಳ ನಿಧಿ ಇದೆ ಸಮುದ್ರದಲ್ಲಿ. ಸಮುದ್ರ ಏನ್ ಮಾಡುತ್ತೆ? ಯಾರ ಹತ್ರ ರತ್ನಗಳನ್ನ, ಸಂಪತ್ತಿಯನ್ನ ಬೇಡಕ್ ಹೋಗುತ್ತೆ? ಸಮುದ್ರಕ್ಕೆ ಯಾರ ಹತ್ರನೂ ಹೋಗೋದು ಬೇಕಾಗಿಲ್ಲ, ಸಮುದ್ರದೊಳಗಡೆ ನಿಧಿ ಇದೆ. ಅರ್ಥ ಆಗ್ತಿದೆಯಲ್ಲ? ಹಾಗೆ ಪುರುಷಾರ್ಥಿ ಜೀವ ಹತ್ರ ರತ್ನತ್ರಯದ ನಿಧಿ ಇದೆ. ಅವನ ಯಾರ ಹತ್ರ ಬೇಡಕ್ ಹೋಗೋನಿದ್ದಾನೆ? ಪುರುಷಾರ್ಥಿಯೇ. ಈ ಸಾಮಾನ್ಯ ಸಾಮಾನ್ಯ ಸಂಸಾರದಲ್ಲೂ ನಾವು ಪುರುಷಾರ್ಥಿ ಯಾರಿಗಂತೀವಿ? ಯಾವನ್ ಬಿಲ್ಕುಲ್ ಸ್ವಾಭಿಮಾನದಿಂದ ಕೆಲಸ ಮಾಡ್ತಾನೆ. ಆಧ್ಯಾತ್ಮಿಕ ಪುರುಷಾರ್ಥ ಅಂತೂ ಅತಿ ಉನ್ನತವಾದ ವಿಷಯ ಇದೆ. ಅವನಿಗೆ ಇದಾವ ಸಮುದ್ರದಿಂದ ಯಾವ ಅಭಿಲಾಷನೂ ಇಲ್ಲ.
ಸಮುದ್ರ ಹೆಂಗೆ ಅಸೀಮಿತ ಅನಂತ ಇರುತ್ತೆ, ಹಾಗೆ ಪುರುಷಾರ್ಥಿ ಜೀವದ ಸ್ವಭಾವ ಅಸೀಮಿತ ಅನಂತ ಇರುತ್ತೆ. ಅವನ ವಿಶ್ವಾಸ ಅನಂತ ವಸ್ತುವಿನಲ್ಲಿದೆ. ಅವನ ಶ್ರದ್ಧೆ ಅಮೂರ್ತಿಕ ನಿರಂಜನ ದ್ರವ್ಯದಲ್ಲಿದೆ. जब श्रद्धा अमूर्तिक द्रव्य में है, फिर मूर्तिक विषयों से क्या चाहिए बोलो? ನನ್ನ ಲೋಕನೇ ಬೇರೆ ಇದೆ. ಚಂದ್ರಲೋಕದವನು ಭೂಮಿಗೆ ಬಂದ್ರೆ ಅವನಿಗೆ ಇಲ್ಲೇನೂ ಬೇಕಾಗಿಲ್ಲ. ಹಾಗೆ ಸಮುದ್ರದಂತೆ ಅವನಲ್ಲೇ ನಿಧಿ ಇರೋದ್ರಿಂದ ಅವನಿಗೆ ಯಾವ ಅಭಿಲಾಷೆನೂ ಇಲ್ಲ. ಆಮೇಲೆ ಏನ್ ಹೇಳಿದ್ರು? ಸ್ಪೃಷ್ಟಾಹ ಕೈರಪಿ ನೋ ನಭೋ ವಿಭೂತಯ ವಿಶ್ವಸ್ಯ. ವಿಶಾಲವಾದ ಆಕಾಶ ಇದೆ, ಹ್ಮ್ ಆದ್ರೆ ಅದನ್ನ ಸ್ಪರ್ಶ ಮಾಡಕ್ಕಾಗೋದಿಲ್ಲ ಯಾರ ಕೈಯಲ್ಲೂ. ಪುರುಷಾರ್ಥ ಜೀವ ಹೀಗೆ ಇರ್ತಾನೆ. ಅವನ ಸ್ವಭಾವ ಅಸೀಮಿತ ಅನಂತ ಇದೆ, ಆದ್ರೆ ಅವನ ಸ್ವಭಾವವನ್ನ ಸ್ಪರ್ಶ ಮಾಡ್ಲಿಕ್ಕೆ ಯಾರಿಗೂ ಆಗೋದಿಲ್ಲ. ತುಮ್ ಚಾಹೋ ಕಿ ದೋ ಚಾರ್ ಬೋಲ್ ದೋ और उसको विचलित कर दो, बोल नहीं हो सकता. ಹ್ಮ್ ಪುರುಷಾರ್ಥಿ ಜೀವಿಯ ಅಚಲವಾದ ಶುದ್ಧೆಯನ್ನ ಯಾರು ಅಲ್ಲಾಡ್ಸಕ್ಕಾಗೋದಿಲ್ಲ. ಅದು ಆಕಾಶದಂತಿದೆ. ಅಷ್ಟು ಆಕಾಶದಂತೆ ವಿಶಾಲ ಎತ್ತರದಲ್ಲಿರೋ ಸ್ವಭಾವವನ್ನ ಮುಟ್ಟಲಿಕ್ಕೆ, ಅಲುಗಾಡಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅದಕ್ಕೆ ಆಕಾಶ. ಮೂರು ಶಬ್ದಗಳು ನೆನಪಿರುತ್ತೆ. ಒಂದು ಕುಲಾಚಲ ಪರ್ವತ, ಒಂದು ಪಯೋನಿಧಿ ಸಮುದ್ರ, ಇನ್ನೊಂದು ವಿಶಾಲ ಆಕಾಶ. ಪುರುಷಾರ್ಥ ಜೀವ ಅಂತ ಹಿಂಗಿರ್ತಾನೆ. ಈ ಮೂರರಲ್ಲಿ ಯಾವ ಪುರುಷಾರ್ಥ ನೀನ್ ಮಾಡಿದ್ಯಾ ಹೇಳು? ಇನ್ನು तीनों में कौन सा पुरुषार्थ तुमने किया? कि यदि नहीं किया तो पुरुषार्थ नहीं हुआ. ಹಾಗಾಗಿ ಪುರುಷಾರ್ಥ ಆಗ್ಲಿಲ್ಲ. ತು ಶಿಷ್ಯನ ಪ್ರಶ್ನೆ ಏನಿತ್ತು? ನಾ ಪುರುಷಾರ್ಥ ಬಿಟ್ಟು ಬಿಡ್ತೀನಿ ಅಂತ. ತೋ ಆಚಾರ್ಯರ ಉತ್ತರ ಬೇರೆ ಕೊಟ್ರು. ಯಾಕಂದ್ರೆ ಆಚಾರ್ಯರಿಗೆ ಗೊತ್ತಿದೆ ಇವನಿಗೆ ಏನು ಉಪದೇಶ ಕೊಡಬೇಕು ಅಂತ. ತು ಪುರುಷಾರ್ಥ ಮಾಡಬೇಕು ಅಂತ ಹೇಳಲಿಲ್ಲ ಅವರು. ಏನ್ ಹೇಳಿದ್ರು? ಕಿ ನೀ ಇಲ್ಲಿವರೆಗೆ ಪುರುಷಾರ್ಥ ಮಾಡೇ ಇಲ್ಲ, ನೀನ್ ಯಾವುದಕ್ಕೆ ಪುರುಷಾರ್ಥ ಅಂತ ಇದೀಯಾ ಅದೆಲ್ಲ ಭಾಗ್ಯದ ಉದಯ ಇದೆ, ಅದೆಲ್ಲ ಕರ್ಮದ ಉದಯ ಇದೆ. तुम जिसको भी पुरुषार्थ बोलते हो वो सब कर्म के उदय है. बोलो. ಮಕ್ಕಳಿಗೆ ಓದಿಸ್ದೆ. ಅಚ್ಚ, ಮಗುವಿನ ಬಣ್ಣ ಯಾವ ತರ ಬರುತ್ತೆ? ಇದರಲ್ಲಿ ಯಾರ್ದು ಹಸ್ತಕ್ಷೇಪ ಇದೆ? ಕಿಸಿ ಕಾ ನಹೀ ಚಲೇಗಾ ನಾ? ಅದೇ ಅಹಂಕಾರ ಇದೆ. ನಾನು ಚಿಕ್ಕವನಿದ್ದಾಗ ಪತಾ नहीं ಏನೇನ್ ಚಂದನ್ ಗಿಂದನ್ ಬಹುತ್ ಘಿಸಾಯ ಇಸ್ಕೋ ತೋ ಕಲರ್ ಬಂದಿದೆ.
ऐसा लगता ಇದಕ್ಕೆ ಪುರುಷಾರ್ಥ ಅಂತ. ಬಲ್ಲ ಪುರುಷಾರ್ಥನೇ, ಇದು ಕರ್ಮದ ಉದಯ ಇದೆ. ಅಚ್ಚ, ಹೈಟ್ ಎಷ್ಟಾಗುತ್ತೆ ಮಗು, ಎಷ್ಟು ವೇಟ್ ಬರುತ್ತೆ, ಕಿಸ್ಕೆ ಹಾತ್ ಮೇ? ಎಲ್ಲ ನಮ್ಮ ಪುರುಷಾರ್ಥ ಎಲ್ಲ ಯಾವ್ದ್ರಲ್ಲಿದೆ? ಕಿ ಒಂದು ಹೈಟ್ ಎಷ್ಟಾಗುತ್ತೆ, ವೇಟ್ ಎಷ್ಟಾಗುತ್ತೆ ಬೋಲು. ಇದು ಯಾರ ಕೈಯಲ್ಲಿದೆ?
नाम नाम कर्म।
ಕರ್ಮದ ಉದಯ ಇದೆ. इसमें तुम्हारा पुरुषार्थ नहीं चलता, इसी में चला रहे। अच्छा, ज्ञान कितना हुआ, बुद्धि कितनी आई, वो तो नहीं है। वो क्यों नहीं है? बुद्धि नहीं। शरीर बहुत बड़ा है, ಬುದ್ಧಿ ಬುದ್ಧಿ ಅಂತ ಇಲ್ಲ. ಬೋಲೋ, ಆಚಾರ್ಯ ಹೇಳುತ್ತಿದ್ದಾರೆ, ನಿಸ್ವಾರ್ಥ ಬುದ್ಧಿ ಪುರುಷಾರ್ಥ ಇದೆ. उसको तो सिखाओ, वो तुम भी सीखो. ಮೋಹ ರಹಿತ ವಿತ್ತ ಸ್ಪೃಹ ವಿತ್ತ ಆಸೆ ರಹಿತ ಯಾವ ಬುದ್ಧಿ ಇದೆ ಅದು ಪುರುಷಾರ್ಥ ಇದೆ. ಅದಂತೂ ಇಲ್ಲ ಜೀವನದಲ್ಲಿ. ಜೀವನ ಹೆಂಗಿರುತ್ತೆ? ಪುರುಷಾರ್ಥ ಇಲ್ಲದಿರೋ ಜೀವನ ನೋಡಿದೀವಿ. ಪ್ರಪಂಚದಲ್ಲಿ ಯಾರಿಗೆ ಕೆಲಸನೇ ಮಾಡೋದಿಲ್ಲ ಆ ವ್ಯಕ್ತಿ ಹೆಂಗಿರ್ತಾನೆ? ಸಿಕ್ ಸಿಕ್ಕವ್ರಿಗೆ ನಮಸ್ಕಾರ ಹೊಡಿತಾ ಇರ್ತಾನೆ, ಯಾರೇನ್ ಹೇಳಿದ್ರು ಕೇಳ್ತಾ ಇರ್ತಾನೆ. ಯಾಕೆ? ಯಾಕಂದ್ರೆ ಅವನಿಗೆ ಪುರುಷಾರ್ಥನೇ ಮಾಡೋದಿಲ್ಲ. ನ್ಯಾರಿ ಬಾತ್. ಐಸೆ ಹಿ ಈ ಆಧ್ಯಾತ್ಮಿಕ ಪುರುಷಾರ್ಥ ಮಾಡದೇ ಇರೋ ಜೀವಿಯ ಮಾನಸಿಕ ವೃತ್ತಿ ಸತತವಾಗಿ ಭಿಕ್ಷುಕ ವೃತ್ತಿ ಇರುತ್ತೆ. ಹೊರಗಡೆಯಿಂದ ಕಾಣಿಸೋದಿಲ್ಲ, ಹೊರಗಡೆಯಿಂದ ಶ್ರೀಮಂತವಾಗಿ ಕಾಣಿಸ್ತಾನೆ, ಅಂತರಂಗದಲ್ಲಿ ಭಿಕ್ಷುಕ ಇದ್ದಾನೆ. ಈ ಮಾಂಗ್ತಾ रहता ಹರ್ ಸಮಯ. ಇದು ಪುರುಷಾರ್ಥ ಆಗ್ಲಿಲ್ಲ.